ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇಂದು ನಿರಂಜನ್ ವಾನಳ್ಳಿ ಅವರು ಬರೆದಿರುವ ಭೂಭಾರ ನಿರ್ವಹಣೆ ನಮ್ಮೆಲ್ಲರ ಹೊಣೆ ಎಂಬ ಪಾಠದ ಸಾರಾಂಶವನ್ನು, ಹಾಗೆ ನೋಟ್ಸನ್ನು, ಹಾಗೆ ಲೇಖಕರ ಪರಿಚಯವನ್ನು ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲನೇದಾಗಿ ಭೂಭಾರ ನಿರ್ವಹಣೆ ನಮ್ಮೆಲ್ಲರ ಹೊಣೆ ಪಾಠವನ್ನು ಬರೆದಿರುವ ಪ್ರೊಫೆಸರ್ ನಿರಂಜನ್ ವಾನಳ್ಳಿ ಸರ್ ಅವರ ಪರಿಚಯವನ್ನು ನೋಡೋಣ. ನಿರಂಜನ್ ವಾನಳ್ಳಿ ಅವರು 1965ರ ಆಗಸ್ಟ್ 25ರಂದು ಉತ್ತರ ಕನ್ನಡ ಜಿಲ್ಲೆಯ ವಾನಳ್ಳಿಯಲ್ಲಿ ಜನಿಸಿದರು. ಅವರು ಒಟ್ಟು 36 ಕೃತಿಗಳನ್ನು ರಚಿಸಿದ್ದಾರೆ. ಇವುಗಳಲ್ಲಿ ಪತ್ರಿಕೋದ್ಯಮಕ್ಕೆ ಸಂಬಂಧಿಸಿದ ಕೃತಿಗಳು, ಅಂಕಣ ಸಂಕಲನಗಳು, ಪ್ರಬಂಧ ಸಂಕಲನಗಳು ಮತ್ತು ಕವನ ಸಂಕಲನಗಳು ಸೇರಿವೆ. ಇವರ ಪ್ರಮುಖ ಕೃತಿಗಳೆಂದರೆ ಅದು ಭಾರತ ಇದು ಇಂಡಿಯಾ, ನಗರದಲ್ಲಿರಲಾರೆ ಹಳ್ಳಿಗೆ ಹೋಗಲಾರೆ ಮತ್ತು ಭೂಭಾರ ನಿರ್ವಹಣೆ ನಮ್ಮೆಲ್ಲರ ಹೊಣೆ. ಅವರ ಲೈಲಾ ಗೋಲ್ಡ್ ಎನ್ನುವಂತಹ ಕಿರುಚಿತ್ರಕ್ಕೆ 2016ರಲ್ಲಿ ಕೇಂದ್ರ ಸರ್ಕಾರದಿಂದ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಕೂಡ ಸಿಕ್ಕಿರುವಂಥದ್ದು. 1993ರಲ್ಲಿ ಅವರ ಸುದ್ದಿಯಷ್ಟೇ ಅಲ್ಲ ಕೃತಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಅವರಿಗೆ ಸಿಕ್ಕಿದೆ. ಅಲ್ಲದೆ ಅವರಿಗೆ ಉಗ್ರಾಣ ಪ್ರಶಸ್ತಿ ಮತ್ತು ಕೃಷ್ಣಾನಂದ ಕಾಮತ್ ಪುರಸ್ಕಾರ ಕೂಡ ಅವರಿಗೆ ಸಿಕ್ಕಿದೆ. ನಿರಂಜನ್ ವಾನಳ್ಳಿ ಸರ್ ಅವರು ನಮ್ಮ ಬೆಂಗಳೂರು ಉತ್ತರ ವಿಶ್ವವಿದ್ಯಾನಿಲಯದ ವೈಸ್ ಚಾನ್ಸಲರ್ ಆಗಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈಗ ನೇರವಾಗಿ ಅವ್ರು ಬರೆದಿರುವಂಥ ಭೂಭಾರ ನಿರ್ವಹಣೆ ನಮ್ಮೆಲ್ಲರ ಹೊಣೆ ಪಾಠದ ಸಾರಾಂಶಕ್ಕೆ ಹೋಗಿಬಿಡೋಣ. ಇಲ್ಲಿ ಭೂಭಾರ ನಿರ್ವಹಣೆ ನಮ್ಮೆಲ್ಲರ ಹೊಣೆ ಈ ಲೇಖನ ಭೂಮಿ ಮೇಲೆ ಹೆಚ್ಚುತ್ತಾ ಇರುವ ಜನಸಂಖ್ಯೆ, ಇದರಿಂದ ಆಗ್ತಾ ಇರುವಂಥ ಅಸಮತೋಲನ, ಜೀವ ಸಂಕುಲದ ಮೇಲಿನ ಪರಿಣಾಮಗಳ ಬಗ್ಗೆ ಬಹಳ ಬೇಸರ ಮತ್ತು ಆತಂಕವನ್ನು ವ್ಯಕ್ತಪಡಿಸ್ತಾ ಇದೆ. ಸೌರಮಂಡಲದಲ್ಲಿ ಭೂಮಿ ಮಾತ್ರ ಜೀವಸಂಕುಲಗಳಿಗೆ ಆಶ್ರಯ ನೀಡಿರುವಂಥ ಗ್ರಹ ಆಗಿದೆ. ಗಾಳಿ, ನೀರು, ಬೆಳಕು, ಆಹಾರ, ಸಸ್ಯ ಸಂಕುಲ, ಕೀಟ ಸಂಕುಲ ಮತ್ತು ಪ್ರಾಣಿ ಸಂಕುಲಗಳಿಗೆ ಭೂಮಿನೇ ಆಧಾರ. ಇತ್ತೀಚಿನ ದಿನಗಳಲ್ಲಿ ಕಾಡು, ನದಿ, ಬೆಟ್ಟ, ಗುಡ್ಡ, ವಾಸಯೋಗ್ಯ ಭೂಮಿ, ಗಾಳಿ, ನೀರು, ಆಹಾರದ ಕೊರತೆ ನಮಗೆಲ್ರಿಗೂ ಕೂಡ ಕಂಡು ಬರ್ತಾ ಇದೆ. ಭೂಮಿಯು ತಡೆದುಕೊಳ್ಳಬಹುದಾದ ಭಾರವನ್ನು ಮೀರಿ ಜನಸಂಖ್ಯೆ ಬೆಳೀತಾ ಇದೆ. ಇದು ಜೀವಸಂಕುಲಕ್ಕೆ ಅಪಾಯವನ್ನು ತಂದೊಡ್ತಾ ಇದೆ. ಪರಿಸರ ಅಸಮತೋಲವನ್ನು ಕಾಪಾಡದಿದ್ದರೆ ನಾವು ಸರ್ವ ನಾಶ ಆಗುವ ಸಾಧ್ಯತೆ ಇದೆ ಅನ್ನುವ ಎಚ್ಚರಿಕೆಯನ್ನು ಈ ಲೇಖನ ನಮಗೆ ತಿಳಿಸ್ತಾ ಇದೆ. ಭೂಮಿ ಮೇಲೆ ಮನುಷ್ಯ ಮಾತ್ರ ಅಲ್ಲದೆ ಭಾಳ ಜೀವಿಗಳಿದೆ, ಮಿಲಿಯನ್ ಗಟ್ಟಲೆ ಜೀವಿ ಇದೆ.
ಭಾಳಷ್ಟು ವೃಕ್ಷ ಸಂಕುಲಗಳು ಸಹ ಬದುಕ್ತಾ ಇದೆ. ಆದರೆ ಮನುಷ್ಯರು ಇದನ್ನೆಲ್ಲ ಮರೆತು ನಾವೇ ಭೂಮಿಯ ಹಕ್ಕುದಾರರು ಅನ್ನುವಂತಹ ರೀತಿಯಲ್ಲಿ ಇಲ್ಲಿ ವರ್ತಿಸ್ತಾ ಇದ್ದಾರೆ. ಭಾರತದಲ್ಲಿ ಸ್ವಾತಂತ್ರ್ಯ ಬಂದಾಗ ಟೋಟಲ್ ಅವಾಗ 33 ಕೋಟಿ ಇತ್ತು. ಈಗ ಭಾರತದ ಜನಸಂಖ್ಯೆ 75 ವರ್ಷದಲ್ಲಿ 130 ಕೋಟಿಗೂ ಹೆಚ್ಚಾಗ್ಬಿಟ್ಟಿದೆ. ಅಂದರೆ 1 ಬಿಲಿಯನ್ ಜನಸಂಖ್ಯೆ ಇವತ್ತು ಹೆಚ್ಚಾಗಿರುವಂಥದ್ದು. ಇಡೀ ಭೂಮಿಯ ಜನಸಂಖ್ಯೆ 7 ಬಿಲಿಯನ್ ದಾಟಿದೆ. ಭಾರತ ಒಂದರಲ್ಲೇ ಜಗತ್ತಿನ 7ನೇ ಒಂದು ಭಾಗದಷ್ಟು ಜನಸಂಖ್ಯೆ ಭಾರತದಲ್ಲೇ ಇದೆ. ಇಲ್ಲಿ ಭೂಮಿಯ ಗಾತ್ರ ಹೆಚ್ಚಾಗ್ತಾ ಇಲ್ಲ, ಬದಲಿಗೆ ಭೂಮಿಯ ಶಾಖ ಹೆಚ್ಚಾಗ್ತಾ ಇದೆ, ಸಮುದ್ರದ ಮಟ್ಟ ಏರ್ತಾ ಇದೆ. ಇದರಿಂದ ಅನೇಕ ಭೂಭಾಗ ಸಮುದ್ರದಲ್ಲಿ ಮುಳುಗಡೆ ಆಗ್ತಾ ಇದೆ. ವಿದ್ಯಾರ್ಥಿಗಳೇ, ಹಳ್ಳಿಗಳಲ್ಲಿ ಪ್ರಾಕೃತಿಕ ಸಂಪನ್ಮೂಲಗಳು ಯಥೇಚ್ಛವಾಗಿ ಸಿಗ್ತಾ ಇದ್ದ ಕಾಲ ಇತ್ತು. ಆದರೆ ಈಗ ನದಿಗಳು ಬೇಸಿಗೆಯಲ್ಲಿ ಒಣಗ್ತಾ ಇದೆ. ಬಾವಿಗಳಲ್ಲಿ ನೀರಿಲ್ಲದ ಟ್ಯಾಂಕರ್ಗಾಗಿ ನಾವು ಕಾಯ್ತಾ ಇದ್ದೀವಿ. ನಗರಗಳಿಗೆ ವಲಸೆ ಬರುವಂಥ ಜನ ಜಾಸ್ತಿ ಆಗಿರೋದ್ರಿಂದ ಕೊಳಗೇರಿ ಬೆಳೀತಾ ಇದೆ. ವಸತಿ, ಶೌಚಾಲಯ ಎಲ್ಲ ಕೂಡ ತೊಂದರೆ ಆಗ್ತಾ ಇದೆ. ಸರ್ಕಾರಗಳಿಗೆ ದೊಡ್ಡ ಸವಾಲಾಗ್ತಾ ಇದೆ. ಏನೂ ಕೂಡ ಕರೆಕ್ಟಾಗಿ ಕೊಡೋಕ್ಕಾಗ್ತಾ ಇಲ್ಲ, ಏರ್ತಾ ಇರೋ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ. ಏಷ್ಯಾ ಖಂಡದಲ್ಲಿ ಅರ್ಧಕ್ಕಿಂತ ಹೆಚ್ಚು ಜನರು ಏಷ್ಯಾ ಖಂಡದಲ್ಲೇ ಜನ ಇದ್ದಾರೆ. ಆದರೆ ಇಲ್ಲಿ ಭೂಮಿ ಕಮ್ಮಿ ಇದೆ. ಆದರೆ ಉತ್ತರ ಅಮೆರಿಕ ಮತ್ತು ಕೆನಡಾದಲ್ಲಿ ಜನಸಂಖ್ಯೆ ಕಮ್ಮಿ ಇದೆ, ಭೂಸಂಖ್ಯೆ ಜಾಸ್ತಿ ಇದೆ, ಭೂಮಿ ವಿಸ್ತರಣೆ ಜಾಸ್ತಿ ಇದೆ. ಇಲ್ಲಿ ಭಾರತದಲ್ಲಿ 1 ಚದರ ಕಿಲೋಮೀಟರ್ಗೆ ಹೆಚ್ಚಿನ ಜನಸಂಖ್ಯೆ ಇದ್ದರೆ ಅಮೆರಿಕದಲ್ಲಿ ಕಮ್ಮಿ ಇದೆ, ಜನಸಾಂದ್ರತೆ ಅಲ್ಲಿ ಕಮ್ಮಿ ಇದೆ. ಸೊ ಅದಾದಮೇಲೆ ಇಲ್ಲಿ ಜನಸಾಂದ್ರತೆಯ ವ್ಯತ್ಯಾಸ, ನೈಸರ್ಗಿಕ ಸಂಪನ್ಮೂಲಗಳು, ನ್ಯಾಚುರಲ್ ರಿಸೋರ್ಸಸ್ನ ಏನು ಡಿಸ್ಟ್ರಿಬ್ಯೂಷನ್, ಹಂಚಿಕೆ, ಬಳಕೆಯಲ್ಲೂ ಕೂಡ ಇಲ್ಲಿ ವ್ಯತ್ಯಾಸ ಉಂಟಾಗ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಜಾಗತೀಕರಣದಿಂದಾಗಿ ಕೆಲವೇ ಶ್ರೀಮಂತಿಕೆ ಅನ್ನುವಂಥದ್ದು ಕೆಲವೇ ರಾಷ್ಟ್ರಗಳು, ಕೆಲವೇ ಫ್ಯಾಮಿಲಿಗಳಲ್ಲಿ ಕೇಂದ್ರೀಕೃತವಾಗಿದೆ. ಬಡತನ ಬಹುತೇಕ ದೇಶಗಳಲ್ಲಿ ಇವತ್ತು ವ್ಯಾಪಿಸಿದೆ. ಆಧುನಿಕ ಜೀವನ ಶೈಲಿಯಿಂದಾಗಿ ಈ ತ್ಯಾಜ್ಯ ಕೂಡ ಇಲ್ಲಿ ಜಾಸ್ತಿ ಆಗ್ತಾ ಇದೆ. ಇದರಿಂದ ಕೊಳಿದೇ ಇರೋ, ಸುಡದೇ ಇರೋ, ಪ್ರಕೃತಿಗೆ ಮಾರಕವಾದ ವಿಷವನ್ನು ಹೊರಸೂಸುವಂಥ ತ್ಯಾಜ್ಯಗಳು ಜಾಸ್ತಿ ಆಗ್ತಾ ಇದೆ. ಇವು ನದಿಗಳಿಗೆ ಸೇರಿ ನೀರನ್ನು ವಿಷ ಮಾಡ್ತಾ ಇದೆ. ಭೂಮಿಯಲ್ಲಿ ಊತ್ರೆ ಪ್ಲಾಸ್ಟಿಕ್ ಕೊಳೆಯೋದಿಲ್ಲ. ಹಡಗು ಒಡೆಯುವಂಥ ಉದ್ಯಮ ಸಾಗರಗಳನ್ನು ಮಲಿನಗೊಳಿಸಿ ಜಲಚರಗಳಿಗೆ ಅಪಾಯ ತರ್ತಾ ಇದೆ. ನಾವು ಬಳಸೋ ಫ್ರಿಜ್ಜು, ನಾವು ಬಳಸೋ ವಾಷಿಂಗ್ ಮಿಷಿನ್ನು, ವಾಹನಗಳಿಂದ ಬರುವಂಥ ಹೊಗೆ ಜಾಗತಿಕ ಗ್ಲೋಬಲ್ ವಾರ್ಮಿಂಗ್ ಹೆಚ್ಚಾಗ್ತಾ ಇದೆ. ಜನಸಂಖ್ಯೆ ಹೆಚ್ಚಾದಂತೆ ಜನರ ಚಟುವಟಿಕೆ ಅಗತ್ಯ ಹೆಚ್ಚಾಗಿ ವಾತಾವರಣದ ಸ್ಟೆಬಿಲಿಟಿ ಮೇಲೆ ಪರಿಣಾಮ ಬೀರ್ತಾ ಇದೆ. ಹೊಸ ಮನೆಗಳು ನಿರ್ಮಾಣ ಆಗ್ತಿದ್ದಂಗೆ ನೀರು, ಬೆಳಕು, ಗ್ಯಾಸ್ ಬಳಕೆ ಹೆಚ್ಚಾಗಿ ನೈಸರ್ಗಿಕ ಸಂಪನ್ಮೂಲಗಳು ಬೇಗ ಬೇಗನೆ ಖಾಲಿ ಮಾಡ್ತಾ ಇದ್ದೇವೆ. ಭೂಭಾರ ನಿರ್ವಹಣೆ ಅಗತ್ಯವಿರೋದು ಭೂಮಿಗಲ್ಲ, ಬದಲಾಗಿ ಭೂಮಿ ಮೇಲೆ ವಾಸ ಮಾಡ್ತಾ ಇರುವ ಜೀವಿಗಳಿಗೆ.
ಅಂದರೆ ಮನುಷ್ಯನಿಗೂ ಕೂಡ. ಜನಸಂಖ್ಯೆ ಸ್ಫೋಟ, ಜನಸಂಖ್ಯೆ ಅಸಮತೋಲನ, ಸಂಪನ್ಮೂಲಗಳ ಹೆಂಗೆ ಬೇಕು ಹಂಗೆ ಬಳಕೆ ಇದೆಯಲ್ಲ, ಇದೆಲ್ಲ ಮನುಷ್ಯನ ಕೃತ್ಯ ಆಗಿದೆ. ಮಾನವ ಸಂಸ್ಕೃತಿ ಭವಿಷ್ಯದ ಬದುಕಿಗೆ ಇದೊಂದು ರೀತಿ ಡೇಂಜರಸ್ ಅಂತ ಹೇಳ್ತಾ ಇದ್ದಾರೆ. ತಡೆಯಲು ಜೀವ ಸಂಕುಲದ ಬದುಕನ್ನು ಸುಸ್ಥಿರ ಸ್ಥಿತಿಗೆ ತರೋದು ಮನುಷ್ಯರ ಜವಾಬ್ದಾರಿ. ಹಸಿರು ಮನೆ ಪರಿಣಾಮವನ್ನು ಕಡಿಮೆ ಮಾಡಬೇಕು. ಹಾಗೆ ಇಲ್ಲಿ ಭೂಮಿಯ ಉಷ್ಣತೆ ಹೆಚ್ಚದಂತೆ ಕ್ರಮ ಕೈಗೊಳ್ಳೋದು ತಕ್ಷಣದ ಅಗತ್ಯ ಆಗಿದೆ. ಅರ್ಲಿ ನಾವು ಇದ್ರ ಬಗ್ಗೆ ಅವೇರ್ ಆಗಬೇಕು. ಭೂಭಾರ ನಿರ್ವಹಣೆಯು ಜೀವಸಂಕುಲದ ಉಳಿವು ಅಭಿವೃದ್ಧಿಗಾಗಿ ಜಗತ್ತಿನ ಎಲ್ಲ ದೇಶಗಳು ಜನಗಳು ತಕ್ಷಣ ಕೈಗೊಳ್ಳಬೇಕಾದಂಥ ಕ್ರಮಗಳಾಗಿದೆ ಅನ್ನುವಂತಹ ಮಾತನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಆದಮೇಲೆ ಇದು ಅವರದ್ದು ಒಂದು ಆಶಯ ಈ ಪಾಠದ್ದು. ಈಗ ಭೂಭಾರ ನಿರ್ವಹಣೆ ನಮ್ಮೆಲ್ಲರ ಹೊಣೆ ಲೇಖನದ ಆಶಯ ಏನು, ಇದರದ ಆಶಯ ಅನ್ನುವಂಥ ಪ್ರಶ್ನೆ ಇದೆ. ಇದಕ್ಕೆ ನಾವು ಅಂದರೆ ಮನುಷ್ಯ ಯಾವ ರೀತಿಯಾಗಿ ಈ ತಪ್ಪುಗಳನ್ನು ಮಾಡ್ತಾ ಇದ್ದಾನೆ ಅದ್ರ ಬಗ್ಗೆ ಇಲ್ಲಿ ಮಾಹಿತಿಯನ್ನು ನಾವೆಲ್ಲ ಕೊಟ್ಟಿದ್ದೀವಿ, ನೀವೆಲ್ಲ ನೋಡ್ಬೋದು ಇಲ್ಲಿ. ಅಂದರೆ ಕಾಡು, ನದಿ, ಗುಡ್ಡ, ಬೆಟ್ಟ ಎಲ್ಲದನ್ನು ಕೂಡ ಅಲ್ಲಿ ತೊಂದರೆ ಆಗ್ತಾ ಇದೆ, ಜೀವ ಸಂಕುಲಕ್ಕೆ ಅಪಾಯ ಎದುರಾಗಿದೆ. ಈ ಆತಂಕವನ್ನು ನಾವು ತಿಳಿಸಿ ಪರಿಸರವನ್ನು ಕಾಪಾಡದಿದ್ದರೆ ನಾವು ಸರ್ವನಾಶ ಆಗೋಗ್ತೀವಿ ಅನ್ನುವಂಥ ವಿಚಾರವನ್ನು ಮನವರಿಕೆ ಮಾಡುವಂಥದ್ದು ಈ ಪಾಠದ ಮುಖ್ಯವಾದಂಥ ಆಶಯ ಅನ್ನುವಂಥದ್ದನ್ನು ನಾವಿಲ್ಲಿ ನೆನಪಲ್ಲಿಟ್ಕೋಬೇಕು ವಿದ್ಯಾರ್ಥಿಗಳೇ. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಇಲ್ಲಿ ಭೂಭಾರದ ಸಮತೋಲನವನ್ನು ಕಾಯ್ದುಕೊಳ್ಳುವ ಅನಿವಾರ್ಯತೆಯನ್ನು ಲೇಖನದ ಹಿನ್ನೆಲೆಯಲ್ಲಿ ಚರ್ಚಿಸಿ ಅಂತ ಇದೆ. ಅಂದರೆ ಭೂಮಿಯ ಭಾರದ ಸಮತೋಲನವನ್ನು ನಾವು ಕಾಪಾಡ್ಕೋಬೇಕು. ಅದಕ್ಕೆ ನಾವು ಅದ್ರ ಇಂಪಾರ್ಟೆನ್ಸ್ ಏನು ಅದನ್ನು ನಾವು ತಿಳ್ಕೊಬೇಕಾಗುತ್ತೆ. ಏನು ಇಂಪಾರ್ಟೆನ್ಸು ಅಂದರೆ ಭೂಮಿ ತಡ್ಕೊಳ್ಳೋವಂಥ ಭಾರವನ್ನು ಮೀರಿ ನಾವು ಭಾರ ಆಗ್ತಾ ಇದ್ದೀರಿ ಭೂಮಿ ಮೇಲೆ. 75 ವರ್ಷದಲ್ಲಿ ಭಾರತದ ಜನಸಂಖ್ಯೆ 7 ಬಿಲಿಯನ್ ಹೆಚ್ಚಾಗಿದೆ. ಅಂದರೆ 7 ಬಿಲಿಯನ್ಗಿನ್ನ ಹೆಚ್ಚಾಗಿ ಜನಸಂಖ್ಯೆ ಬೆಳೆದಿದೆ ಪ್ರಪಂಚದಲ್ಲಿ. ಸೊ ಜನಸಂಖ್ಯೆ ಹೆಚ್ಚಾಗ್ತಿದೆ ಹೊರತು ಭೂಮಿ ಗಾತ್ರ ಕಮ್ಮಿನೇ ಇದೆ. ಹಾಗಾಗಿ ಇಲ್ಲಿ ಎಷ್ಟೋ ಭೂಭಾಗ ಸಮುದ್ರದ ನೀರಿನಿಂದ ಅಲ್ಲಿ ಇದಾಗ್ತಾ ಇದೆ, ನಾಶ ಆಗ್ತಾ ಇದೆ. ಇಲ್ಲಿ ಪ್ರಾಕೃತಿಕ ಸಂಪತ್ತುಗಳಾದಂತಹ ನೀರು, ಗಾಳಿ, ಕಾಡು, ಆಹಾರ ಕೊರತೆ ಉಂಟಾಗ್ತಾ ಇದೆ. ಜನಸಂಖ್ಯೆಯ ಅಸಮತೋಲನವು ಜಾಗತಿಕ ಸಮಸ್ಯೆಗಳಿಗೆ ಕಾರಣ ಆಗ್ತಾ ಇದೆ. ಏಷ್ಯಾ ಖಂಡದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದ್ದು ಭೂ ಪ್ರದೇಶ ಕಡಿಮೆ ಇದೆ. ಆದರೆ ಉತ್ತರ ಅಮೆರಿಕ, ಕೆನಡಾಗಳಲ್ಲಿ ವಾಸಿಸುವ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ವಿಶಾಲ ಭೂಪ್ರದೇಶ ಇದೆ. ಇಲ್ಲಿ ನೈಸರ್ಗಿಕ ಸಂಪನ್ಮೂಲಗಳ ಹಂಚಿಕೆ ಮತ್ತು ಬಳಕೆಯಲ್ಲೂ ಕೂಡ ವ್ಯತ್ಯಾಸ ಕಾಣ್ಬೋದು ನಾವು. ಈ ತ್ಯಾಜ್ಯ, ಫ್ರಿಜ್ಜು, TV ಇದೆಲ್ಲದರಿಂದ ಕೂಡ ನಾವು ಪರಿಸರಕ್ಕೆ ಹಾನಿ ಮಾಡ್ತಾ ಇದೆ, ಉಷ್ಣಾಂಶವನ್ನು ಹೆಚ್ಚು ಮಾಡ್ತಾ ಇದೆ, ಪ್ರಕೃತಿಯ ಸಮತೋಲನವನ್ನು ಕದಡ್ತಾ ಇದೆ. ಈ ಎಲ್ಲ ಕಾರಣಕ್ಕೋಸ್ಕರ ನಾವಿಲ್ಲಿ ಭೂಮಿಯ ಮೇಲಿನ ಜೀವ ಸಂಕುಲದ ಉಳಿವಿಗಾಗಿ, ಅಭಿವೃದ್ಧಿಗಾಗಿ ಭೂಭಾರದ ಸಮತೋಲನವನ್ನು ಕಾಯ್ದುಕೊಳ್ಳೋದು ಅನಿವಾರ್ಯವಾಗಿದೆ. ಹಸಿರು ಮನೆ ಪರಿಣಾಮವನ್ನು ಕಡಿಮೆ ಮಾಡೋದು, ಭೂಮಿ ಉಷ್ಣತೆ ಹೆಚ್ಚಾಗದಂತೆ ಕ್ರಮ ತೆಗೆದುಕೊಳ್ಳೋದು ಇಂಪಾರ್ಟೆಂಟು ಅನ್ನುವಂಥ ಮಾತನ್ನು ಇಲ್ಲಿ ಅರ್ಥ ಮಾಡ್ಕೋಬೇಕು. ಆನಂತರ ಮುಂದಿನ ಪ್ರಶ್ನೆ, ಭೂ ಕಲುಷಿತಕ್ಕೆ ಕಾರಣವಾದಂತಹ ವಿವಿಧ ಭೂಭಾಗಗಳ ಹಿನ್ನೆಲೆಯಲ್ಲಿ ವಿವರಿಸಿ. ನಮ್ಮ ಭೂಮಿ ಕಲುಷಿತ ಆಗೋದಕ್ಕೆ ಕಾರಣವಾಗುವಂಥ ಅಂಶಗಳನ್ನು ನಾವಿಲ್ಲಿ ವಿವರಿಸಬೇಕಾಗತ್ತೆ. ಏನೇನು ಅಂತ ಹೇಳ್ಬಿಡ್ತೀನಿ, ಪಾಯಿಂಟ್ ವೈಸು ಹೇಳ್ತಾ ಹೋಗ್ತೀನಿ ನಾನು. ಸೊ ನೀವು ಅದನ್ನು ಎಕ್ಸ್ಪ್ಲನೇಷನ್ ನೋಡ್ಕೊಳ್ಳಿ. ಜನಸಂಖ್ಯೆ ಹೆಚ್ಚಳ, ಅಸಮ ಜನಸಂಖ್ಯೆ, ಜನಸಂಖ್ಯೆ ವಿಪರೀತವಾಗಿ ಜಾಸ್ತಿ ಆಗಿರೋದು, ಮತ್ತು ಜನಸಂಖ್ಯೆ ಎಲ್ಲಿ ಬೇಕೋ ಅಲ್ಲೇ ಜಾಸ್ತಿ ಇದೆ, ಕೆಲವು ಕಡೆ ಕಮ್ಮಿ ಇರೋದು, ಕರೆಕ್ಟಾಗಿ ಹಂಚಿಕೆ ಆಗದೆ ಇರೋದು. ನೈಸರ್ಗಿಕ ಸಂಪನ್ಮೂಲಗಳ ಅತಿಯಾದ ಬಳಕೆ ಕೊರತೆ. ಇಲ್ಲಿ ನ್ಯಾಚುರಲ್ ರಿಸೋರ್ಸಸನ್ನು ಹೆಚ್ಚೆಚ್ಚಾಗಿ ಬಳಸ್ತಾ ಹೋದರೆ ಖಾಲಿ ಆದರೆ ಮತ್ತೆ ಅದು ಕೊರತೆ ಉಂಟಾಗ್ಬಿಡುತ್ತೆ ನಮಗೆ. ನಗರೀಕರಣ ಅಂತಂದರೆ ಈ ಸಿಟಿ ಡೆವಲಪ್ ಆಗ್ತಾ ಇರೋದು, ಸಿಟಿ ಮೇಲೆ ಎಲ್ಲರೂ ಫೋಕಸ್ ಮಾಡ್ತಾ ಇರೋದು. ಕೊಳೆಗೇರಿಗಳ ಬೆಳವಣಿಗೆ, ನಗರೀಕರಣದಿಂದಾಗಿ ಇಲ್ಲಿ ಡ್ರೈನೇಜು ಸಿಸ್ಟಮು ಬೆಳವಣಿಗೆ ಆಗ್ತಾ ಇದೆ. ಸೊ ಅದೆಲ್ಲ ಆದಮೇಲೆ ಇಲ್ಲಿ ಈ ತ್ಯಾಜ್ಯಗಳು ಮತ್ತು ಕೈಗಾರಿಕಾ ತ್ಯಾಜ್ಯಗಳು, ಈ ವೇಸ್ಟು ಮತ್ತು ಕೈಗಾರಿಕಾ ವೇಸ್ಟುಗಳು. ಆಮೇಲೆ ಜಾಗತಿಕ ಉಷ್ಣಾಂಶ ಹೆಚ್ಚಳ ಆಗ್ತಾ ಇದೆ. ನೆಕ್ಸ್ಟ್ ಅದಾದಮೇಲೆ ಸಂಪನ್ಮೂಲಗಳ ಅಸಮ ಹಂಚಿಕೆ ಮತ್ತು ಬಡತನ. ಸಂಪನ್ಮೂಲಗಳನ್ನ ಹೆಂಗೆ ಬೇಕೋ ಹಾಗೆ ನಾವು ಹಂಚಿಕೆ ಆಗಿಬಿಟ್ಟಿದೆ, ಬಡತನ ಹೆಚ್ಚಾಗ್ತಾ ಇದೆ. ಸೊ ಇದೆಲ್ಲ ಕೂಡ ಅಲ್ಲಿ ಕಾರಣ ಆಗುವಂಥ ಅಂಶಗಳು ಭೂಮಿ ಮೇಲೆ ಒತ್ತಡ ಆಗೋದಕ್ಕೆ. ಸೊ ಇಷ್ಟು ವಿಚಾರಗಳು ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂಥದ್ದು. ಈ ವಿಡಿಯೋ ನಿಮಗೆ ಸ್ವಲ್ಪ ಜೋರಾಗಿ ಸ್ಪೀಡಾಗಿ ಹೇಳಿರ್ಬೋದು. ದಯವಿಟ್ಟು ನೀವು ಸ್ಕ್ರೀನ್ಶಾಟ್ಸ್ ತಗೊಳ್ಳಿ, ಅಲ್ಲಲ್ಲೇ ನಾನು ಹೇಳುವಾಗ ಪ್ರಶ್ನೆ ಉತ್ತರಗಳನ್ನ ಕರೆಕ್ಟಾಗಿ ಪಾಯಿಂಟ್ಸ್ನ ಬರ್ಕೊಳ್ಳಿ, ಪ್ರಾಕ್ಟೀಸ್ ಮಾಡ್ಕೊಂಡೋಗಿ ಒಳ್ಳೆ ಉತ್ತರವನ್ನು ಬರೀರಿ. ನಿಮಗೆಲ್ರಿಗೂ ಒಳ್ಳೆಯದಾಗಲಿ. ಆಲ್ the best, ಶುಭರಾತ್ರಿ. ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್. ಜೈ.